ಆ ಭಕ್ತಿ ನಿಮಗೆ ಇದ್ರೆ ಇದೆಲ್ಲ ಬಿಟ್ಬಿಡಿ. ನೀವು ಹೂತಿರೋದು, ಈ ಯಾರ ಹೇಳಿಕೆ ಕೊಟ್ಟಿರೋದೆಲ್ಲ ಬಿಟ್ಬಿಡಿ. ಇವತ್ತು ಅದನ್ನ ನಿಲ್ಲಿಸ್ಬಿಡಿ. ನಾವೆಲ್ಲ ಏನು ಮನೆ ಮನೆ ಹೆಣ್ಮಕ್ಳು ಸಮೇತ ಬಂದಿದೀವಿ ಇವತ್ತು. ಗರ್ಜಿಸಿ ಹೇಳು, ಎದೆ ತಟ್ಟಿ ಹೇಳು, ಗರ್ಜಿಸಿ ಹೇಳು, ಎದೆ ತಟ್ಟಿ ಹೇಳು. ಇದೀವಿ. ದಯಮಾಡಿ ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡಿ. ಮುಖ್ಯಮಂತ್ರಿಗಳೇ, ನಿಮಗೇನಾದ್ರೂ ಕೇರಳ ಬಂದಿದೆಯಾ ಇವಾಗ? ದುರ್ಮರಣವೇ ಕಾರಣ ಆಗುತ್ತೆ, ದುಶ್ಚೇತನಕ್ಕೆ ದುರ್ಮರಣವೇ ಕಾರಣ. ದಯಮಾಡಿ ಎಲ್ಲರ ಕೋರಿಕೆ ಮೇರೆಗೆ ನೀವು
ಸರ್ಕಾರಕ್ಕೆ, ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ.
ಜೈ ಮಂಜುನಾಥ ಸ್ವಾಮಿಗೆ, ಜೈ ವೀರೇಂದ್ರ ಹೆಗ್ಗಡೆಯವರಿಗೆ.
ಉಳಿಯಲಿ, ಉಳಿಯಲಿ.
ಸೇರಿದ್ದೀರಿ. ನಿಮ್ಗೆಲ್ಲರೂ ಅಭಿನಂದನೆಯನ್ನು ಸಲ್ಲಿಸ್ತಾ, ಇನ್ನು ಮುಂದೇನಾದ್ರೂ ಕರೆ ಕೊಟ್ರೆ ಹಾಸನದಿಂದ ಸಾವಿರಾರು ಜನ ಪಾದಯಾತ್ರೆಯನ್ನು ನಾವೆಲ್ಲರೂ ಸೇರಿಕೊಂಡು ಲಕ್ಷಾಂತರ ಜನ ಧರ್ಮಸ್ಥಳಕ್ಕೆ ನುಗ್ಗಿ ಹಾಕ್ತಕ್ಕಂಥ ಕೆಲಸವನ್ನ ಮಾಡೋಣ. ಅದಕ್ಕೆ ನಮ್ಮೆಲ್ಲರೂ ಸಹಕಾರ ಇದೆ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್.
ಜಿಲ್ಲಾಧಿಕಾರಿಗಳಿಗೆ ನಮ್ಮ ಜಿಲ್ಲಾ ವಕೀಲರ ಸಂಘ ಇಂದಿನ ಧರ್ಮಸ್ಥಳ ಅವಹೇಳನಕಾರಿ ಹೇಳಿಕೆ ಇಂದೇ ಸ್ಟಾಪ್ ಆಗಬೇಕು ಅಂತ ಹೇಳಿ ಒತ್ತಾಯ ಮಾಡಿ ಒಂದು ಮೆಮೊರಾಂಡಮ್ ಸಲ್ಲಿಸ್ತಾ ಇದ್ದೀವಿ. ರಾಜ್ಯದ ಮುಖ್ಯಮಂತ್ರಿಗಳು ಈ ರಾಜ್ಯದಲ್ಲಿ ನಡೀತಾ ಇರೋ ಒಂದು ಧರ್ಮದ ಬಗ್ಗೆ, ಒಂದು ಧಕ್ಕೆ ಬಗ್ಗೆ, ನಾಗರಿಕರ ಹಕ್ಕನ್ನ ಚ್ಯುತಿಗೊಳಿಸೋ ಹೊರಟಿರೋದನ್ನ ಶಾಂತಿ ಕಾಪಾಡಬೇಕು ಅಂತ ಹೇಳ್ತಾ ಎಲ್ಲ ಸಂಘಟನೆಗಳಿಗೆ ನಾವು ಜಿಲ್ಲಾ ವಕೀಲರ ಸಂಘ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಮತ್ತು ಸದಸ್ಯರು ನಾವು ಬೆಂಬಲ ಸೂಚಿಸಿ ಮನವಿ ಸಲ್ಲಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಧರ್ಮಸ್ಥಳ ಮಂಜುನಾಥ ಸ್ವಾಮೀಜಿಗೆ, ವೀರೇಂದ್ರ ಹೆಗಡೆಯವರಿಗೆ, ಮಂಜುನಾಥ ಸ್ವಾಮಿಗೆ, ಅಯ್ಯಪ್ಪ ಸ್ವಾಮಿಗೆ, ಭಾರತ್ ಮಾತಾಕ್ಕೆ.
ಸರ್.